ಉಳಗಡೆ ಆಗಿಯ ಪ್ರದೇಶ ಎಲ್ಲ ಜನರಿಗೆ ಓಡಾಡೋದಕ್ಕೂ ಸಮಸ್ಯೆ ಆಗಿದೆ ಮತ್ತು ಅವರಿಗೆ ಅವರ ಒಂದು ಏನು ಕೃಷಿ ಭೂಮಿಗಳು ಕೂಡ ಎಲ್ಲ ಸ್ವಲ್ಪ ಸಮಸ್ಯೆಗಳಾಗಿದೆ ಮನೆಗಳು ಕೂಡ ತೊಂದರೆ ಆಗಿದೆ ಭೇಟಿ ಕೊಟ್ಟಿದೆ ಅಲ್ಲಿ ಅಲ್ಲಿ ಅವರು ಜನ ಸ್ಥಳೀಯವಾಗಿ ಅವ್ರು ಹೇಳ್ತಾ ಇರುವಂಥದ್ದು ಅಲ್ಲಿ ಏನು ಚೆಕ್ ಡ್ಯಾಮ್ ನಿರ್ಮಾಣ ಆಗಿ ಏನು ಅಲ್ಲಿ ಒಂದು ಕುರಿಯ ನೀರು ಯೋಜನೆಗೆ ಅದೇ ಆದಂಥದ್ದು ಯೋಜನೆಗೆ ಅನುಕೂಲ ಆಗಿದೆ ಆದರೆ ಈ ನೀರಿನ ಒಂದು ಏನು ಅಲ್ಲಿ ಹೆಚ್ಚು ಅದು ಹಿನ್ನೀರು ಅಲ್ಲಿ ಪ್ರಾಗ್ನೆಂಟ್ ಆಗ್ತಾ ಇರೋದ್ರಿಂದ ಅದರಿಂದ ಹೆಚ್ಚು ಮುಳುಗಡೆ ಆಗ್ತಾ ಇರ್ತಕ್ಕಂಥ ಪ್ರಸ್ತಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅದನ್ನೆಲ್ಲ ನಾವು ಗಮನಿಸಿದ್ದೇವೆ ನೋಡಿಕೊಂಡು ಅಲ್ಲಿ ಜನ ನಮಗೆ ಪರಿಹಾರದ ಬಗ್ಗೆ ನಮಗೇನು ಹೆಚ್ಚಿನ ನಮಗಿನ ಆಸಕ್ತಿ ಏನಿಲ್ಲ ಆದರೆ ನಮಗೆ ಇದ್ರೆ ಈ ಒಂದು ಮತ್ತೆ ಇದು ಇದೇ ರೀತಿ ಆಗದೆ ಇರತಕ್ಕಂಥದ್ದು ಅದ್ರ ಬಗ್ಗೆ ನೋಡಬೇಕು ಅಂತ ಹೇಳಿದ್ದೀವಿ ಅದಕ್ಕೆ ಈಗ ನಾವು ಈಗ ಒಂದು ಟೆಕ್ನಿಕಲ್ ಕಮಿಟಿಯನ್ನು ನಾವು ಇಲ್ಲಿ ಬರೆದಕ್ಕೆ ಹೇಳಿದ್ದೀವಿ ಅವರು ಏನು ಈ ಈ ಪ್ರದೇಶ ಏನಿದೆ ಇಲ್ಲೆಲ್ಲ ಗುಡ್ಡ ಕುಸಿತ ಆಗಿದೆಲ್ಲ ಇದ್ರದ್ದು ಮತ್ತು ಅದ್ರದ್ದೆಲ್ಲ ಒಂದು ಟೆಕ್ನಿಕಲ್ ಅನಲೈಸ್ ಮಾಡಿ ಯಾವ ಥರ ಮಾಡಿದ್ರೆ ಅದು ಅಲ್ಲಿ ಅಲ್ಲಿಯ ಜನರಿಗೆ ಅನುಕೂಲ ಆಗುತ್ತೆ ಮತ್ತು ಇಲ್ಲಿ ಯಾವ ರೀತಿಯಾಗಿ ಇಲ್ಲಿ ಬೆಟ್ಟ ಗುಡ್ಡ ಎಲ್ಲ ಇಳಿದಿದೆ ಭಾರಿ ಒಂದು ಭಯದ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ ಮತ್ತು ಇಲ್ಲಿ ನ್ಯಾಷನಲ್ ಹೈವೇ ಪ್ರಾಜೆಕ್ಟು ಇಲ್ಲಿ ಇಲ್ಲಿ ಆಗ್ತಾ ಇರೋದ್ರಿಂದ ಬಹುಶಃ ಈ ನ್ಯಾಷನಲ್ ಹೈವೇ ಪ್ರಾಜೆಕ್ಟಿನ ಹೆಸರಿನಲ್ಲಿ ಈ ಸಾಕಷ್ಟು ಇಲ್ಲಿಯ ಒಂದು ಮಣ್ಣಿನ ಒಂದು ಏನು ಇಲ್ಲಿ ಗಣಿಗಾರಿಕೆ ಮಾಡಿ ಇಲ್ಲಿ ಅವ್ಯಾತವಾಗಿ ಇದನ್ನೆಲ್ಲ ಒಂದು ಇಲ್ಲಿ ಅವರು ಮೈನಿಂಗ್ ಮಾಡಿದ್ದಾರೆ ಖಂಡಿತ ಇದು ಬಹಳ ದೊಡ್ಡ ಲೋಪದೋಷ ಆಗಿದೆ ಮೇಲ್ ನೋಡ್ತಕ್ಕಂಥ ಲೋಪದೋಷ ಆಗಿದೆ ಅದಕ್ಕೇನೆ ಈಗ ನಮ್ಮ ಆಡಳಿತಕ್ಕೆ ಇದು ಫೆಬ್ರವರಿ ತಿಂಗಳಲ್ಲಿ ಅವರು ಅವರ ಅವರ ಗಮನಕ್ಕೆ ಕೂಡ ಬಂದಿತ್ತು ಅವಾಗ ಅವರು ಇದನ್ನೆಲ್ಲ ನೆಲೆಸಬೇಕು ಅಂತ ಕಾರ್ಪೊರೇಷನ್ ಕೂಡ ಹೇಳಿದ್ದಾರೆ ಆದರೆ ಕಾರ್ಪೊರೇಷನ್ನು ಇಲ್ಲಿ ಯಾವ ಥರ ಇದನ್ನು ಕಂಟ್ರೋಲ್ ಮಾಡಿದ್ದಾರೆ ಅದರ ಬಗ್ಗೆನೂ ನಾವು ನೋಡಬೇಕಾಗ್ತದೆ ಮತ್ತು ನಮ್ಮ ಗಣಿ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ ಅವರು ಯಾವ ರೀತಿಯಾಗಿ ಇದನ್ನು ಅವರು ಕಂಡು ಯಾಕೆ ಈ ರೀತಿಯಾಗಿ ಬಿಟ್ಟಿದ್ದಾರೆ ಒಂದು ಬೆಟ್ಟ ಗುಡ್ಡದಲ್ಲಿ ಮಣ್ಣನ್ನು ಎತ್ಕೊಂಡು ಹೋಗೋದಕ್ಕೆ ಯಾವ ರೀತಿ ಬಿಟ್ಟಿದ್ದಾರೆ ಅದರ ಬಗ್ಗೆ ಕೂಡ ಉನ್ನತ ಮಟ್ಟದ ತನಿಖೆಯನ್ನು ಮಾಡೋದಕ್ಕೆ ನಾನು ಆದೇಶ ಮಾಡ್ತೀನಿ ಯಾವ ಹಂತದಲ್ಲಿ ಯಾರು ಮಾಡಬೇಕು ಅಂತ ಅದ್ರ ಅದರ ಬಗ್ಗೆ ನಾನು ಖಂಡಿತವಾಗಿ ಆದೇಶ ಮಾಡ್ತೀನಿ